ನಾವು ಶೃಂಗೇರಿಯಿಂದ ಹೊರಟು ಇಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ದರ್ಶನ ಮಾಡಲಿಕ್ಕೆ ಅಂತ ಹೊರನಾಡಿಗೆ ಬಂದಿದ್ವಿ. ಸುಮಾರು ಶೃಂಗೇರಿಯಿಂದ ಹೊರನಾಡಿಗೆ ಅರವತ್ತು ಕಿಲೋಮೀಟರ್ ಇದೆ, ಅರವತ್ತರಿಂದ ಅರವತ್ತ್ಮೂರು ಅಂತ ಅನ್ಬೋದು. ಶೃಂಗೇರಿ ಇಲ್ಲಿ ನೋಡ್ತಿದ್ರಲ್ಲ, ಸುತ್ತ ಫುಲ್ ಗ್ರೀನರಿ ಮಧ್ಯೆ ತಾಯಿ ಅನ್ನಪೂರ್ಣೇಶ್ವರಿ ಅವ್ರು ನೆಲೆಸಿದ್ದಾರೆ. ಅನ್ನಪೂರ್ಣೇಶ್ವರಿ ಅಂದ ತಕ್ಷಣ ಈಗ ಅವ್ರು ಇಲ್ಲದೆ ನಮಗೆ ಒಂದು ಅಗಳು ಅಕ್ಕಿ ಸಹ ಸಾಧ್ಯವಿಲ್ಲದ. ಒಳಗಡೆ ಮಾತ್ರ ತುಂಬ ಚೆನ್ನಾಗಿದೆ ದರ್ಶನ ಮಾಡಲಿಕ್ಕೆ. ಇಲ್ಲಿ ನೋಡಿ, ಸೀನರಿ ಮಾತ್ರ ಅದ್ಭುತವಾಗಿದೆ. ಇಲ್ಲಿ ವೆದರ್ ಈಗ ಸುಮಾರು ನಾಲ್ಕೂವರೆ ಗಂಟೆ ಕಾಲ ಈಗ ತಲುಪಿದ್ದೀವಿ ಶೃಂಗೇರಿಯಿಂದ. ಸ್ವಲ್ಪ ಘಾಟ್ ಸೆಕ್ಷನ್ ಸ್ವಲ್ಪ ರೂಟ್ ಎಲ್ಲ ಇದಾಯಿತು, ಕಷ್ಟ ಆಯಿತು. ಅಂದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ ಮೊದಲಿಗಿನ್ನ. ಬನ್ನಿ ಒಳಗಡೆ ನೋಡೋಣ, ದರ್ಶನ ಮಾಡೋಣ ಬನ್ನಿ. ಪೂರ್ಣೇಶ್ವರಿ ದರ್ಶನ ಇಲ್ಲಿ ಬನ್ನಿ. ಅಲ್ಲಿ ಇಲ್ಲಿ ಅಕ್ಕಿ ಸೇವೆ ಇದೆ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ಅಂದಮೇಲೆ ಗೊತ್ತಿರೋ ಹಾಗೆ ಅಕ್ಕಿನ ಇಲ್ಲಿ ದೇವರಿಗೆ ತೋರಿಸಿ ಅಲ್ಲಿ ಹುಂಡಿಯಲ್ಲಿ ಹಾಕಬೇಕು. ಬನ್ನಿ ದೇವರಿಗೆ. ಇಲ್ಲಿಗೆ ನಮ್ಮದು ತೀರ್ಥ ಯಾತ್ರಾ ಮುಕ್ತಾಯವಾಯಿತು. ಒಳ್ಳೆ ದರ್ಶನ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಹತ್ತಿರದಿಂದ. ಆಮೇಲೆ ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ, ನಿಮಗೆ ಬಾಗಿಲು ಕ್ಲೋಸೇ ಮಾಡಲ್ಲ, ಬೆಳಗ್ಗೆಯಿಂದ ರಾತ್ರಿ ಒಂಬತ್ತುವರೆ ತನಕ ದರ್ಶನ ಮಾಡ್ತಾನೇ ಇರ್ಬೋದು ಇಲ್ಲಿ. ಆಮೇಲೆ ಇಲ್ಲಿ ಭೋಜನದ ವ್ಯವಸ್ಥೆ ಸಹ ಇದೆ. ಒಟ್ಟಿನಲ್ಲಿ ಎಲ್ಲ ಕಡೆಗೂ ಎಲ್ಲ ರೀತಿಲೂ ನಿನ್ನೆಯಿಂದ ಇಲ್ಲಿ ತನಕ ನಮ್ಮದು ಒಳ್ಳೆ ದರ್ಶನ ಆಗಿದೆ ದೇವರ ಅನುಗ್ರಹದಿಂದ. ಜೈ ಅನ್ನಪೂರ್ಣೇಶ್ವರಿ. ಒಳ್ಳೆಯದಾಗಲಿ ಎಲ್ರಿಗೂ.